ರಾಜಧಾನಿ ಬೆಂಗಳೂರಿನಲ್ಲಿ ನಡೀತಾ ಇದ್ದಂಥ dinner politics ಇದೀಗ ನೇರವಾಗಿ ಕುಂದಾನಗರಿಗೆ ಶಿಫ್ಟ್ ಆದಂಗೆ ಕಾಣಿಸ್ತಾ ಇದೆ. ಅಧಿವೇಶನಕ್ಕೆ ಅಂತ ಹೋಗಿರೋದು, ಬಟ್ ಅಲ್ಲೂ ಕೂಡ ಪಾಲಿಟಿಕ್ಸ್ ಜೋರಾಗೆ ನಡೆದಂಗೆ ಕಾಣಿಸ್ತಾ ಇದೆ. ಇದೀಗ ಕುಂದಾನಗರಿಯಲ್ಲಿ ಮುಂದುವರಿತಾ ಇದೆ ಈ dinner politics. C M dinner ಮೀಟಿಂಗ್ನ ಬೆನ್ನಲ್ಲೇ ಕೌಂಟರ್ ಕೊಡೋದಕ್ಕೆ ಡಿ ಕೆ ಶಿಯಿಂದಲೂ ಕೂಡ ಔತಣಕೂಟವನ್ನು ಅರೇಂಜ್ ಮಾಡಲಾಗಿತ್ತು. ಸಿಎಂ ಆಪ್ತರ ಡಿನ್ನರ್ ಮೀಟಿಂಗಿಗೆ ಡಿ ಕೆ she ಈ ರೀತಿಯಾಗಿ ತಿರುಗೇಟನ್ನ ಕೊಡ್ತಾ ಇದ್ದಾರೆ ಅಂತ ರಾಜಕೀಯ ವಲಯದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಬೆಂಗಳೂರಲ್ಲೆಲ್ಲ ನಡೀತಾ ಇತ್ತು ಕ್ಲೋಸ್ ಡೋರ್ ಮೀಟಿಂಗು, ತಿಂಡಿಗೆ ಸೇರು, ಕಾಫಿಗೆ ಸೇರು, ಊಟಕ್ಕೆ ಸೇರು ಅಂತ. ಅಧಿವೇಶನಕ್ಕೆ ಅಂತ ಬೆಳಗಾವಿಗೆ ಹೋಗಿದ್ದಾರೆ. ಅಲ್ಲಿ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕು, ಬೇರೆ ಬೇರೆ ಜ್ವಲಂತ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕು ಅಂತ. ಜೊತೆಗೆ ಎಲ್ಲ ಸರಿ ಹೋಯಿತು ಕಾಂಗ್ರೆಸ್ನಲ್ಲಿ ಅಂತ ಒಂದು ದೊಡ್ಡದಾಗಿ ಮೆಸೇಜು ಪಾಸ್ ಮಾಡಿದ್ರು. ಅದೆಲ್ಲ ಯಾಕೋ ಬರ್ತಾ ಇದ್ದ ಹಾಗೇನೆ ಮತ್ತೆ ಹಿಂದೆ ಏನಾಗ್ತಾ ಇತ್ತೋ ಅದೇ ರಿಪೀಟ್ ಆಗಬಹುದಾದ ಎಲ್ಲ ಸಾಧ್ಯತೆಗಳು ಕಾಣಿಸ್ಕೊಳ್ತಾ ಇರೋದು. ಒಬ್ಬರಾದ್ಮೇಲೆ ಒಬ್ರು ಡಿನ್ನರ್ ಪಾಲಿಟಿಕ್ಸ್ ಅನ್ನ ಮುಂದುವರಿಸ್ತಾ ಇದ್ದಾರೆ. ಇದೀಗ ಆಪ್ತ ಸಚಿವರು ಶಾಸಕರ ಜೊತೆಗೆ D C M D K Shi meeting ಮಾಡಿರೋದು. ಬೆಳಗಾವಿಯ ಹೊರವಲಯದ ಫಾರ್ಮ್ ಹೌಸ್ನಲ್ಲಿ ಈ ಸಭೆ ಸೇರಿದ್ರು. ಔತಣಕೂಟ ಏರ್ಪಡಿಸಿದ್ರು ಡಿ ಕೆ she ಸಹೋದರ ಡಿ ಕೆ ಸುರೇಶ್ ಅವರು. ಡಿನ್ನರ್ ಸಭೆಯಲ್ಲಿ ನಲವತ್ತಕ್ಕೂ ಅಧಿಕ ಶಾಸಕರುಗಳು ಭಾಗಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಮೊನ್ನೆ ಸಿದ್ದರಾಮಯ್ಯನವರು ಕೂಡ ಡಿನ್ನರಲ್ಲಿ ಭಾಗಿಯಾಗಿದ್ರು. ಅದು ಅವರ ಆಪ್ತ ಬಣಕ್ಕೆ ಮಾತ್ರ. ಡಿ ಕೆ ಶಿವಕುಮಾರ್ ಅವರ ಆಪ್ತರು ಅದರಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಕೇಳಿದ್ರೆ ಇದು ನಾರ್ಮಲ್ ಆಗಿ ಯಾವಾಗಲೂ ನಡೆಯುತ್ತಲ್ಲ, ಎಲ್ಲ ಹೊರಗಡೆ ಬಂದಿದ್ದೀವಿ, ನಾವು ಊಟ ಮಾಡಬಾರ್ದಾ, ಊಟಕ್ಕೆ ಸೇರಬಾರ್ದಾ ಅಂತ ಅಂತಾರೆ. ಬಟ್ ಆ ಸಭೆಯಲ್ಲಿ ಏನು ನಡೆಯುತ್ತೆ ಅನ್ನೋದು ಮಾತುಕತೆ ಇದೆಯಲ್ಲ, ಅದು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳೋದು. ಈ ಡಿ ಕೆ ಶಿವಕುಮಾರ್ ಅವರು ಕರೆದ ಕರೆದಂಥ ಈ ಡಿನ್ನರ್ನಲ್ಲಿ ಸಚಿವ ಎಂ ಸುಧಾಕರ್ ಅವರು, ಮಂಕಾಳ ವೈದ್ಯ ಅವರು, ಕೆ ಎಚ್ ಮುನಿಯಪ್ಪ ಅವರು, ಶರಣಪ್ರಕಾಶ್ ಪಾಟೀಲ್ ಅವರು, ಡಿ ಕೆ ಸುರೇಶ್ ಅವರು ಸೇರಿದಂತೆ ಹಲವರು ಭಾಗಿಯಾಗಿದ್ರು. ಸಿಎಂ ಬದಲಾವಣೆ ಕುರಿತು ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆಯಾ ಅನ್ನೋ ಅನುಮಾನ ಬಲವಾಗಿ ಕೇಳಿಬರ್ತಾ ಇದೆ. ನಿನ್ನೆ ಯತೀಂದ್ರ ನೀಡಿದಂಥ ಹೇಳಿಕೆ ಬಗ್ಗೆನೂ ಕೂಡ ಇದರಲ್ಲಿ ಚರ್ಚೆ ಆಗಿದೆ ಅಂತ. ಅಂದ್ರೆ ಇನ್ಫ್ಯಾಕ್ಟ್ ಯತೀಂದ್ರ ಅವರು ಸ್ಟೇಟ್ಮೆಂಟ್ ಕೊಟ್ಟ ಮೇಲೇನೆ ಮತ್ತೊಂದಷ್ಟು ಬೆಳವಣಿಗೆಗಳು ಗರಿಗೆದರ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರು ಡಿನ್ನರ್ ಪಾಲಿಟಿಕ್ಸ್ ಅನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅಂತಂದ್ರೆ ಯತೀಂದ್ರ ಅವರ ಸ್ಟೇಟ್ಮೆಂಟ್ ಇಂಪ್ಯಾಕ್ಟ್ ಆದಂಗೆ ಕಾಣಿಸ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ನಡೆಯನ್ನೇ ಅನುಸರಿಸ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಇದು ಕೂಡ ಪ್ರಶ್ನೆ ಇದೆ. ಈಗಾಗಲೇ ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟಂತೆ ಅವರ ಆಪ್ತರು ರಾಜಣ್ಣ ಅವರಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಮಹದೇವಪ್ಪ ಅವರಾಗಿರ್ಬೋದು, ಬಿ ಕೆ ಹರಿಪ್ರಸಾದ್ ಅವರು ಕೂಡ ಇತ್ತೀಚೆಗೆ ಇದೇ ಟೀಮಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ. ಇವರೆಲ್ಲರೂ ಡಿನ್ನರ್ಗೆ ಸೇರ್ತಾ ಇದ್ದಿದ್ದು, ಮಾತುಕತೆ ನಡೀತಾ ಇದ್ದಿದ್ದು ಎಲ್ಲ ಆಗ್ತಾ ಇತ್ತು. ಇದೀಗ ಡಿ ಕೆ ಶಿವಕುಮಾರ್ ಅವರು ಕೂಡ ಅದೇ ಹಾದಿಯಲ್ಲಿ ಸಾಗ್ತಾ ಇದ್ದಂಗೆ ಇದೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಬೆಳಗಾವಿಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಎಲ್ಲರೂ ನಿರೀಕ್ಷೆ ಇಟ್ಕೊಂಡಿದ್ದು ಬೆಳಗಾವಿಗೆ ಹೋಗ್ತಾ ಇದ್ದಾರೆ ಅಂದ್ರೆ ಅಧಿವೇಶನ ನಡೆಯುತ್ತೆ, ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗತ್ತೆ ಅಂತ. ಫೈನ್, ಅದು ಒಂದ್ ಕಡೆ ನಡೀತಾ ಇದೆ. ಬಟ್ ರಾಜಧಾನಿ ಬೆಂಗಳೂರಲ್ಲಿ ನಡೀತಾ ಇದ್ದಂಥ dinner politics ನೇರವಾಗಿ ಬೆಳಗಾವಿಗೆ ಶಿಫ್ಟ್ ಆಗಿರೋದು. DK Shivakumar ಅವರು ಏನು ಮೆಸೇಜ್ ಪಾಸ್ ಮಾಡೋಕೆ ಹೊರಟಿದ್ದಾರೆ? ಇದು ಕೌಂಟರೋ ಅಥವಾ ಅವರು ರಣತಂತ್ರ ಹೆಣಿತಾ ಇದ್ದಾರೋ? ನಿನ್ನೆ ಏನೇನಾಯಿತು, ಯಾರ್ಯಾರು ಸೇರಿದ್ರು?
ನೀತಿ ಬೆಳಗಾವಿಯಲ್ಲಿ dinner politics ಮುಂದುವರೆದಿದೆ ಅಂತ ಹೇಳ್ಬೋದು. ಬೆಂಗಳೂರಿನ ಬಳಿಕ ಏನು ಬೆಳಗಾವಿಯಲ್ಲಿ ಕೂಡ ಒಂದು dinner politics ಜೋರಾಗಿದೆ. ಯಾಕಂದರೆ ಮೊನ್ನೆ ಅಷ್ಟೇ ಏನು ಪ್ರಮುಖವಾಗಿ ಏನು ಮಾಜಿ ಶಾಸಕ ಫಿರೋಜ್ ಸೇಠ್ ಮನೆಯಲ್ಲಿ ಸಿ ಎಂ ಸೇರಿದಂತೆ ಅಲ್ಪಸಂಖ್ಯಾತ ನಾಯಕರು ಡಿನ್ನರ್ ಮೀಟಿಂಗ್ ಆಗುತ್ತೆ. ಅದಾದ ಬಳಿಕ ನಿನ್ನೆ ತಡರಾತ್ರಿ ಬೆಳಗಾವಿ ತ ಬೆಳಗಾವಿ ನಗರದ ಹೊರವಲಯದಲ್ಲಿರ್ತಕ್ಕಂಥ ದೊಡ್ಡಣ್ಣವ್ರ ಫಾರ್ಮ್ ಹೌಸ್ನಲ್ಲಿ ಒಂದು ಡಿನ್ನರ್ ಏನು ಪಾರ್ಟಿ ಆಗಿರ್ತಕ್ಕಂಥದ್ದು. ಇದು DK Shivakumar ಆಪ್ತ ಆಪ್ತರ ಶಾಸಕರು ಮತ್ತು ಸಚಿವರಿಗಾಗಿ ಆದಂಥ ಒಂದು ಡಿನ್ನರ್ ಮೀಟಿ ಮೀಟಿಂಗ್ ಅಂತ ಹೇಳ್ಬೋದು. ಪ್ರಮುಖವಾಗಿ ಮಾಜಿ ಸಂಸದ ಡಿ ಕೆ ಸುರೇಶ್ ಈ ಒಂದು ಈ ಒಂದು ಡಿನ್ನರ್ ಮೀಟಿಂಗನ್ನು ಆಯೋಜನೆ ಮಾಡಿದರು. ಇಲ್ಲಿ ಈ ಒಂದು ಡಿನ್ನರ್ ಮೀಟಿಂಗ್ ಮೂಲಕ ಎಲ್ಲೋ ಒಂದು ಕಡೆ DK Shivakumar ಬಲ ಪ್ರದರ್ಶನ ಮಾಡ್ತಾ ಇದ್ದಾರೆ. ಯಾಕಂದರೆ ಯತೀಂದ್ರ ಹೇಳಿದಂಥ ಒಂದು ಹೇಳಿಕೆ ಏನಿದೆ ಸಾಕಷ್ಟು ರಾಜಕೀಯ ಕಿಚ್ಚು ಹೊತ್ತಿಸಿತ್ತು. ಪದೇ ಪದೇ ಒಂದು ಯತೀಂದ್ರ ಒಂದು ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನಾಯಕತ್ವ ಬದಲಾವಣೆ ಇಲ್ಲ, ಐದು ವರ್ಷಗಳ ಕಾಲ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇರ್ತಾರೆ, ಇದನ್ನು ಹೈಕಮಾಂಡ್ ಹೇಳಿದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಇದಾದ ಬೆನ್ನಲ್ಲೇ ಏನು ನಿನ್ನೆ ಬೆಳಗಾವಿ ಸರ್ಕ್ಯೂಟ್ ಹೌಸ್ನಲ್ಲಿ ಪ್ರಮುಖವಾಗಿ ಸಿ ಎಂ ಸಿದ್ದರಾಮಯ್ಯ ಪ್ರಮುಖವಾಗಿ ಸಿ ಎಂ ಸಿದ್ದರಾಮಯ್ಯ ಅವರು ಪುತ್ರ ಅಂತ ಯತೀಂದ್ರನ ಕರ್ ಕರೆಸ್ತಾರೆ. ಅದರ ಜೊತೆಗೆ ಸತೀಶ್ ಜಾರಕಿಹೊಳಿ ಮತ್ತು ಮಹದೇವಪ್ಪ ಸೇರಿ ಒಂದು ಸುದೀರ್ಘವಾದಂಥ ಒಂದು ಸಮಾಲೋಚನೆ ನಡೆಸ್ತಾರೆ. ಆ ಸಭೆಯಲ್ಲಿ ಏನು ಚರ್ಚೆಗಳಾಯಿತು ಅನ್ನುವಂಥ ವಿಚಾರ ಎಲ್ಲಿ ಕೂಡ ಬಹಿರಂಗ ಆಗಿಲ್ಲ. ಆದರೆ ಇದೆಲ್ಲ ಬೆಳವಣಿಗೆಗಳ ಬೆಳವಣಿಗೆ ಬಳಿಕ ಏನಂದರೆ DK Shivakumar ಒಂದು ಮಾತನ್ನು ಹೇಳಿದರು, ನಾಯಕತ್ವ ಬದಲಾವಣೆ ವಿಚಾರವಾಗಿ ಸಿ ಎಂ ಸಿದ್ದರಾಮಯ್ಯ ಅವರನ್ನೇ ಕೇಳಿ ಅನ್ನುವಂಥ ಮಾತನ್ನು ಇಲ್ಲಿ ಮಾರ್ಮಿಕವಾದಂಥ ಮಾತುಗಳನ್ನು ಆಡಿದರು. ಇದಾದ ಬಳಿಕವೇ ಏನು DK Shivakumar ಬಣದ ಒಂದು dinner politics ಏನಿದೆ ಈಗ ಮತ್ತಷ್ಟು ರಾಜಕೀಯ ಸಂಚಲನ ಮೂಡಿಸಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಇಲ್ಲಿ ಏನು ಐದಕ್ಕೂ ಅಧಿಕ ಸಚಿವರಾಗಿರ್ಬೋದು, ಜೊತೆಗೆ ಶಾಸಕರಾಗಿರ್ಬೋದು ಇಲ್ಲಿ ಭಾಗವಹಿಸಿದ್ರು. ನಲವತ್ತು ಜನರ ಒಂದು ಸಂಖ್ಯೆಯಲ್ಲಿ ಏನು ಆ ಒಂದು ಪಾರ್ಟಿ ಆಯೋಜನೆ ಮಾಡಿರ್ತಕ್ಕಂಥ ಮಾಹಿತಿ ಈಗ ಏನು ಆ ಒಂದು ಮೂಲಗಳ ಮೂಲಗಳಿಂದ ಗೊತ್ತಾಗಿದೆ. ಯಾಕಂದರೆ ದೊಡ್ಡಣ್ಣವ್ರ ಫಾರ್ಮ್ ಹೌಸ್ ಅಂದರೆ ಇದು ಈತ DK Shivakumar ಅವರ ಪರಮಾಪ್ತ, ಜೊತೆಗೆ ಮೈನಿಂಗ್ ಉದ್ಯಮಿ ಕೂಡ ಆಗಿರ್ತಕ್ಕಂಥದ್ದು ನೀತಿ. DK Shivakumar ಒಂದು ಈ ಡಿನ್ನರ್ ಪಾಲಿಟಿಕ್ಸ್ನಲ್ಲಿ ಏನು ಪ್ರಮುಖವಾಗಿ ಹೇಳಬೇಕಂದ್ರೆ ಸಚಿವ ಎಂ ಸಿ ಸುಧಾಕರ್, ಮಾಂಕ ಮಾಂಕಾಳಯ್ಯ ವೈದ್ಯ ಮತ್ತು K H Muniyappa, Sharan Prakash Patil, M S C Chandraj Hattiholi, Baba Saheb Patil, S T Somashekar, Shivaraj Hebbar, yo C P Yogeshwar, Srinivas Mane ಮತ್ತು ಗಣೇಶ್ ಹುಕ್ಕೇರಿ, ಹರೀಶ್, ಹೀಗೆ ಅನೇಕ ಒಂದು ನಾಯಕರು ಒಂದು ಡಿನ್ನರ್ ಪಾಲಿಟಿಕ್ಸ್ನಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಜೊತೆಗೆ ಇದು ನಗರದ ಹೊರವಲಯದಲ್ಲಿರ್ತಕ್ಕಂಥ ಫಾರ್ಮ್ ಹೌಸ್ನಲ್ಲಿ ಆಯೋಜಿಸಲಾಗಿತ್ತು. ಇದರಿಂದ ಏನು ಪ್ರಮುಖವಾಗಿ ಏನು ಮಾಧ್ಯಮಗಳನ್ನು ದೂರಿಡುವಂಥ ಪ್ರಯತ್ನ ಮತ್ತು ಮಾಧ್ಯಮಗಳನ್ನು ಕಣ್ತಪ್ಪಿಸಿ ಒಂದು ಆಯೋಜನೆ ಮಾಡುವಂಥ ಹಿನ್ನೆಲೆ ಹಿನ್ನೆಲೆಯಲ್ಲಿ ಒಂದು ಈ ಈ ಒಂದು ಫಾರ್ಮ್ ಹೌಸನ್ನು ಆಯ್ಕೆ ಮಾಡಲಾಯ್ತಾ. ಜೊತೆಗೆ ಈ ಒಂದು ಡಿನ್ನರ್ ಮೀಟಿಂಗ್ನಲ್ಲಿ ಪ್ರಮುಖವಾಗಿ ಹೇಳಬೇಕಂದ್ರೆ ಮುಖ್ಯಮಂತ್ರಿಗಳ ಬದಲಾವಣೆ ಕುರಿತು ಚರ್ಚೆ ಆಗಿದೆ ಅನ್ನೋಂಥ ವಿಚಾರ ಗೊತ್ತಾಗ್ತಾ ಇದೆ. ಎಲ್ಲೇ ಒಂದು ಕಡೆ DK Shivakumar ಎಲ್ಲಿಯೂ ಕೂಡ ಮಾಧ್ಯಮಗಳಿಗೆ ಈ ನಾಯಕತ್ವ ಬದಲಾವಣೆ ಬಗ್ಗೆ ಮಾತನಾಡ್ತಿಲ್ಲ, ಹೈಕಮಾಂಡ್ ಸೂಚನೆ ನಾವೆಲ್ಲರೂ ಒಟ್ಟಾಗಿ ಹೋಗ್ತಾ ಇದೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದೇ ಮಾತನ್ನು ಕೂಡ ನಿನ್ನೆ ಸಿದ್ದರಾಮಯ್ಯ ಕೂಡ ಹೇಳಿದರು. ಹೈಕಮಾಂಡ್ ತೀರ್ಮಾನವೇ ಅಂತಿನ ಹೈಕಮಾಂಡ್ ಹೇಳಿದಂತೆ ನಾವು ನಡೆದುಕೊಳ್ತಾ ಇದ್ದೀವಿ ಅನ್ನೋಂಥ ಮಾತನ್ನು ಕೂಡ ಹೇಳುವ ಮೂಲಕ ಒಂದಿಷ್ಟು ಮಾಧ್ಯಮಗಳ ಮೇಲೆ ಗರಂ ಆಗುವಂಥ ಕೆಲಸ ಕೂಡ ಸಿದ್ದರಾಮಯ್ಯ ಮಾಡಿದರು. ಆದರೆ ಕುರ್ಚಿ ಕಿತ್ತಾಟ ಏನಿದೆ ಬೆಂಗಳೂರಿಂದ ಬೆಳಗಾವಿ ಕೂಡ ಶಿಫ್ಟ್ ಆಗಿದೆ. ಇಲ್ಲಿ ಕೂಡ ಏನು ಸೈಲೆಂಟಾಗಿ ಏನು ಸಂಖ್ಯಾಬಲ ಹೆಚ್ಚಿಸಿಕೊಳ್ಳುವಂಥ ಪ್ರಯತ್ನ, ಜೊತೆಗೆ ತಮ್ಮದೇ ಆದಂಥ ಒಂದು ಸಂದೇಶವನ್ನು ಏನು ಶಾಸಕರಿಗೆ ಆಗಿರ್ಬೋದು, ಜೊತೆಗೆ ಹೈಕಮಾಂಡಿಗೆ ರವಾನಿಸುವಂಥ ಕೆಲಸ ಇಲ್ಲಿ ಎರಡೂ ಕಡೆಯಿಂದ ಆಗ್ತಾ ಇದೆ. ಒಂದು ಸಿ ಎಂ ಸಿದ್ದರಾಮಯ್ಯ ಬಣದಿಂದ ಕೂಡ ಯಾವುದೇ ರೀತಿಯ ಒಂದು ಕಸರತ್ತು ನಿಲ್ತಾ ಇಲ್ಲ. ಯಾಕಂದರೆ ಸಿ ಎಂ ಸಿದ್ದರಾಮಯ್ಯವರ ಪರವಾಗಿ ಎಷ್ಟು ಸಮುದಾಯ ಇದೆ ಅನ್ನುವಂಥ ಮಾತನ್ನು ವಾಲ್ಮೀಕಿ ಸಮುದಾಯದವರು ಹೇಳಿದರು. ಅಲ್ಪಸಂಖ್ಯಾತ ನಾಯಕರು ಕೂಡ ಸಿ ಎಂ ಏನು ಸೇಠ್ ಬ್ರದರ್ಸ್ ಮನೆಯಲ್ಲಿ ನಡೆದಂಥ ಡಿನ್ನರ್ ಮೀಟಿಂಗ್ನಲ್ಲಿ ಕೂಡ ಒಂದು ಅಲ್ಪಸಂಖ್ಯಾತ ಸಮುದಾಯ ನಿಮ್ಮನ್ನು ನಂಬ್ಕೊಂಡು ಮತವನ್ನು ಹಾಕಿದೆ, ಹಾಗಾಗಿ ಅಲ್ಪಸಂಖ್ಯಾತ ಸಮುದಾಯದ ಮತ್ತು ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇದ್ದೇವೆ ಅನ್ನೋಂಥ ಮಾತನ್ನು ಕೂಡ ಹೇಳಿದರು. ಇದಾದ ಬೆನ್ನಲ್ಲೇ ಏನಂದರೆ ಪ್ರಮುಖವಾಗಿ DK Shivakumar ಬಣದ ಒಂದು ಆಪ್ತ ಶಾಸಕರು, ಸಚಿವರು ಸಹ ಈ ಒಂದು ಡಿನ್ನರ್ ಮೀಟಿಂಗ್ ಏನಿದೆ ಇದು ಮತ್ತಷ್ಟು ರಾಜಕೀಯವಾಗಿ ಸಂಚಲನ ಸೃಷ್ಟಿಸಿದೆ ಅಂತ ಹೇಳ್ಬೋದು. DK Shivakumar ಪರವಾಗಿ ಕೂಡ ಒಂದಿಷ್ಟು ಈಡಿಗ ಸಮುದಾಯ ಸ್ವಾಮೀಜಿಗಳು ಕೂಡ ಬ್ಯಾಟಿಂಗ್ ಮಾಡಿರ್ತಕ್ಕಂಥದ್ದು, DK Shivakumar ಮುಖ್ಯಮಂತ್ರಿ ಆಗಬೇಕು ಅನ್ನೋಂಥ ಒಂದು ಹೇಳಿಕೆ ನೀಡುವಂಥದ್ದು. ಅಂದರೆ ಒಂದು ಕಡೆ ರಾಜಕೀಯ ನಾಯಕರಾಗಿರ್ಬೋದು, ಸಚಿವರಾಗಿರ್ಬೋದು, ತಮ್ಮ ತಮ್ಮ ನಾಯಕರ ಪರವಾಗಿ ಬ್ಯಾಟಿಂಗ್ ಬೀಸ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಆಯಾ ತಮ್ಮ ತಮ್ಮ ಮೆಚ್ಚಿನ ನಾಯಕರೇ ಮುಖ್ಯಮಂತ್ರಿಗಳಾಗಬೇಕು, ಅವರೇ ಮುಂದುವರಿಬೇಕು ಅನ್ನೋಂಥ ನಿಟ್ಟಿನಲ್ಲಿ ಕೂಡ ಒಂದು ಮಠಾಧೀಶರು ಕೂಡ ಅಖಾಡಗಿಳಿದಿರ್ತಕ್ಕಂಥದ್ದು. ಸಮುದಾಯಗಳ ಲೆಕ್ಕಾಚಾರವನ್ನು, ಜಾತಿ ಲೆಕ್ಕಾಚಾರವನ್ನು ಕೂಡ ಇಲ್ಲಿ ತೆರೆದಿಡುವಂಥ ಪ್ರಯತ್ನ ಇಲ್ಲಿ ನಡೀತಿರ್ತಕ್ಕಂಥದ್ದು. ಯಾಕಂದ್ರೆ ಸ್ವಾಮೀಜಿಗಳು ನೀಡುವಂಥ ಹೇಳಿಕೆಗಳಾಗಿರ್ಬೋದು ಎಲ್ಲವೂ ಕೂಡ ಒಂದು ಸಮುದಾಯದ ಭಾಗವಾಗಿ ಆ ಲೆಕ್ಕಾಚಾರ ಇಲ್ಲಿ ಬಹಳ ಪ್ರಮುಖವಾಗಿದೆ. ಯಾಕಂದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಂದ್ರೆ ಅಹಿಂದ ಮತಗಳನ್ನು ಏನು ಗಮನದಲ್ಲಿಟ್ಕೊಂಡು ಬಂದಿರತಕ್ಕಂಥದ್ದು. ಆದರೆ ಕೇವಲ ಅಹಿಂದ ಮತಗಳಿಂದ ಮಾತ್ರ ಒಂದು ಸರ್ಕಾರ ರಚನೆ ಮಾಡೋಕ್ಕಾಗೋದಿಲ್ಲ. ಅದನ್ನು ಹೊರತಾಗಿಯೂ ಕೂಡ ಏನು ಈ ಉತ್ತರ ಕರ್ನಾಟಕ ಭಾಗಕ್ಕೆ ಬಂದರೆ ಒಂದು ಲಿಂಗಾಯತ ಸಮುದಾಯ ಕೂಡ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಈ ಎಲ್ಲ ವಿಚಾರಗಳು ಮತ್ತು ಎಲ್ಲ ರಾಜಕೀಯ ಲೆಕ್ಕಾಚಾರಗಳನ್ನು ಗಮನದಲ್ಲಿಟ್ಟುಕೊಂಡೇ ಈ ಒಂದು ರಣತಂತ್ರಗಳನ್ನು ರೂಪಿಸಲಾಗ್ತಾ ಇದೆ. ಈ ಒಂದು DK Shivakumar ಏನು ಆಪ್ತರ ಸಚಿವರ ಮತ್ತು ಶಾಸಕರ ಒಂದು ನಡೆದಂಥ dinner politics ಏನಿದೆ ಇದು ಸಾಕಷ್ಟು ಕುತೂಹಲ ಕೆಡಿಸಿದೆ. ಯಾಕಂದ್ರೆ ಡಿನ್ನರ್ ಪಾಲಿಟಿಕ್ಸ್ನಲ್ಲಿ ಹದಿನೈದಕ್ಕೂ ಅಧಿಕ ಸಚಿವರು, ಶಾಸಕರು ಸೇರಿ ಭಾಗವಹಿಸಿದ್ರಿಂದ ಇದು ಏನು ಸಾಕಷ್ಟು ಸಂಚಲನಕ್ಕೆ ಕಾರಣ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಬೆಳಗಾವಿ ಚಳಿಗಾಲ ಅಧಿವೇಶನ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ಕೂಡ
ಶ್ರೀಧರ್, ಒಂದ್ ಕಡೆಯಲ್ಲಿ ಬೆಂಗಳೂರಿನಲ್ಲೇ ಈ dinner politics ಆಗಿರ್ಬೋದು ಅಥವಾ ಇನ್ನೊಂದು ಮತ್ತೊಂದು ನಡೀತಾನೆ ಇತ್ತು. ಬಟ್ ಹೈಕಮಾಂಡ್ ನಾಯಕರು ನಿಮ್ಮದು ಏನೇ ಗೊಂದಲಗಳಿದ್ರು ಏನೇ ಸಮಸ್ಯೆಗಳಿದ್ರು ಖುದ್ದಾಗಿ ಬಗೆಹರಿಸ್ಕೊಳ್ಳಿ, ಪ್ರೆಸ್ ಮೀಟ್ ಮಾಡಬೇಕು, ಇಬ್ರು ಒಟ್ಟಿಗೆ ಕಾಣಿಸ್ಕೊಳ್ಬೇಕು, ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ಬೇಕು, ಮುಂದಿನ ನಾವು ನೋಡ್ಕೊಳ್ತೀವಿ ಅಂತ ಹೈಕಮಾಂಡ್ ನಾಯಕರು ಹೇಳಿದ್ರು. ಕಾರಣ ಯಾಕೆ ಅಂತಂದ್ರೆ ವಿಪಕ್ಷಗಳು ಅಧಿವೇಶನದಲ್ಲಿ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಿತ್ತಾಟ ನಡೀತಾ ಇದೆ ಅನ್ನುವಂಥ ಅಸ್ತ್ರವನ್ನ ಪ್ರಬಲವಾಗಿ ಬಳಕೆ ಮಾಡ್ಕೊಳ್ಳುತ್ತೆ ಅಂತ. ಅದಕ್ಕೇನೆ ಇವರು ಅಧಿವೇಶನಕ್ಕಿಂತ ಮುಂಚಿತವಾಗಿ ತರಾತುರಿಯಲ್ಲಿ ಒಬ್ರು ಮನೆಗೊಬ್ರು ಊಟ ತಿಂಡಿಗೆ ಅಂತ ಹೋಗಿದ್ದು, ಪ್ರೆಸ್ ಮೀಟ್ ಮಾಡಿದ್ದು. ಬಟ್ ಅದು ಎಲ್ಲವೂ ಕೂಡ ಈಗ ನೋಡ್ತಾ ಇದ್ರೆ ಕಾಟಾಚಾರಕ್ಕೆ ಹೈಕಮಾಂಡ್ ಒತ್ತಡಕ್ಕೆ ಮಾಡ್ದಂಗಿದೆ. ಮತ್ತು ಬಿಜೆಪಿಗೆ ಅಥವಾ ಜೆ ಡಿ ಎಸ್ಗೆ ವಿಪಕ್ಷಗಳಿಗೆ ಬೆಳಗಾವಿಯಲ್ಲೇ ನಡೀತಾ ಇರುವ ಈ ಡಿನ್ನರ್ ಪಾಲಿಟಿಕ್ಸ್ಗಳಾಗಿರ್ಬೋದು ಅಥವಾ ಯತೀಂದ್ರ ಅವರ ಸ್ಟೇಟ್ಮೆಂಟ್ ಆಗಿರ್ಬೋದು ಹೆಂಗ್ ದೊಡ್ಡ ಅಸ್ತ್ರವನ್ನಾಗಿ ಸಿಗತ್ತೆ ಅಂತ, ವಿಪಕ್ಷಗಳು ಇದನ್ನ ಯಾವ ತರ ಬಳಕೆ ಮಾಡ್ಕೊಳ್ಬಹುದು ಅಂತ.
ಹೌದು ನೀತಿ, ಏನಂದರೆ ಹೈಕಮಾಂಡ್ ಸೂಚನೆ ಅಂತ ಏನು ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಮಾಡಿದರು. ಈ ಮೂಲಕ ನಾವಿಬ್ಬರು ಕೂಡ ಒಟ್ಟಾಗಿದ್ದೇವೆ, ಹಿಂದೂ ಹಿಂದೂ ಮತ್ತು ಮುಂದು ಯಾವುದೇ ಕಾರಣಕ್ಕೂ ನಮ್ಮ ಮಧ್ಯೆ ಯಾವುದೇ ರೀತಿಯ ಒಂದು ಭಿನ್ನಮತ ಇಲ್ಲ, ನಾವೆಲ್ಲ ಒಟ್ಟಾಗಿ ಒಂದು ಸರ್ಕಾರವನ್ನು ತೆಗೆದುಕೊಂಡು ಹೋಗ್ತೇವೆ ಅನ್ನೋಂಥ ಮಾತನ್ನು ಹೇಳಿದರು. ಆದರೆ ಎಲ್ಲೋ ಒಂದು ಕಡೆ ಇದು ಹೈಕಮಾಂಡ್ ಒತ್ತಡದ ಮೇಲೆ ಮೇರೆಗೆ ಈ ಒಂದು ಏನಂದರೆ ಈ ಒಂದು ಸಂದೇಶ ರವಾನಿಸುವಂಥ ಕೆಲಸವನ್ನು C M D C M ಮಾಡಿದ್ರು ಅಂತ ಹೇಳ್ಬೋದು. ಆದರೆ ಆಂತರಿಕವಾಗಿ ಕುರ್ಚಿ ಬೇಗುದೇನಿದೆ ಅದು ಮುಂದುವರೆದಿದೆ. ಅದೇ ಕಾರಣಕ್ಕೆ ಬೆಳಗಾವಿ ಚಳಿಗಾಲ ಅಧಿವೇಶನ ಆರಂಭವಾದ ಏನು ಮೊದಲ ದಿನದ ಹಿಡ್ಕೊಂಡು ಸಿ ಎಂ ಕುರ್ಚಿ ವಿಚಾರವಾಗಿ ಸಾಕಷ್ಟು ಚರ್ಚೆಗಳನ್ನ ನಡೀತಾ ಇದ್ವು. ಆದರೆ ಯತೀಂದ್ರ ಯಾವಾಗ ಪದೇ ಪದೇ ಒತ್ತಿ ಹೇಳುವಂಥ ಕೆಲಸವನ್ನು ಮಾಡಿದರು, ನೋ ಚೇಂಜಸ್ ಅನ್ನುವಂಥ ಮಾತನ್ನು ಏನು ಹೇಳಿದರು, ಈ ಒಂದು ಹೇಳಿಕೆ ಸಾಕಷ್ಟು ಒಂದು ರಾಜಕೀಯ ಕಿಚ್ಚು ಹೊತ್ತುಕೊಂಡಿರ್ತಕ್ಕಂಥದ್ದು. ಈಗ ಯತೀಂದ್ರ ಅವರ ಹೇಳಿಕೆನೇ ಈಗ ಡಿ ಕೆ ಶಿವಕುಮಾರ್ ಬಣದ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಅವರ ಒಂದು ಈ ಒಂದು ಡಿನ್ನರ್ ಪಾಲಿಟಿಕ್ಸ್ಗೆ ಒಂದು ಪ್ರಮುಖ ಕಾರಣವಾಗಿದೆ. ಜೊತೆಗೆ ಈ ಒಂದು ಡಿನ್ನರ್ ಪಾಲಿಟಿಕ್ಸ್ ಏನಿದೆ ಇದು ವಿಪಕ್ಷಗಳಾದ ಬಿ ಜೆ ಪಿ ಕೂಡ ಒಂದು ರಾಜಕೀಯ ಅಸ್ತ್ರವಾಗಿರ್ತಕ್ಕಂಥದ್ದು. ಯಾಕಂದರೆ ಬೆಳಗಾವಿಯಲ್ಲಿ ನಡೆಯುವಂಥ ಹತ್ತು ದಿನಗಳ ಚಳಿಗಾಲ ಅಧಿವೇಶನ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಒಂದು ಚರ್ಚೆ ಆಗಬೇಕು, ಅಖಂಡ ಕರ್ನಾಟಕದ ವಿಚಾರವಾಗಿ ಕೂಡ ಚರ್ಚೆಗಳಾಗಬೇಕು. ಅನೇಕ ರೈತ ಪರ ಸಮಸ್ಯೆಗಳಿದ್ದಾವೆ, ಅನೇಕ ನೀರಾವರಿ ಯೋಜನೆಗಳಿದ್ದಾವೆ. ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಒಂದು ಚರ್ಚೆ ಆಗಿ ಒಂದು ಉತ್ತಮವಾದಂಥ ಒಂದು ಈ ಭಾಗದ ಜನರಿಗೆ ನ್ಯಾಯ ಕೊಡಿಸಿಕೊಳ್ಳುವಂಥ ನಿಟ್ಟಲ್ಲಿ ಈ ಒಂದು ಚಳಿಗಾಲ ಅಧಿವೇಶನ ನಡೆಸಬೇಕು ಅಂತ ಉದ್ದೇಶ ಇರತಕ್ಕಂಥದ್ದು. ಆದರೆ ಇಲ್ಲಿ ಕೂಡ ಕುರ್ಚಿ ಕಿತ್ತಾಟ ಮುಂದುವರೆದಿದೆ, ಇಲ್ಲಿ ಕೂಡ dinner politics ಮುಂದುವರೆದಿರ್ತಕ್ಕಂಥದ್ದು. ಒಂದು ಕಡೆ ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರು ಕೂಡ ತಮ್ಮದೇ ಆದಂಥ ಈ ರೀತಿ dinner politics ಮೂಲಕ ತಮ್ಮದೇ ಆದಂಥ ಬಲಾಬಲವನ್ನು ಪ್ರದರ್ಶನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲೇ ಒಂದು ಕಡೆ ಡಿ ಕೆ ಶಿವಕುಮಾರ್ ಮಾತು ಕಡಿಮೆ ಮಾಡಿದ್ರು ಕೂಡ ರಾಜಕೀಯ ದಾಳಗಳನ್ನು ಏನು ಉಳಿಸ್ಬೇಕು, ಸೈಲೆಂಟಾಗಿ ಒಂದೊಂದೇ ರಾಜಕೀಯ ದಾಳಗಳನ್ನು ಉಳಿಸ್ತಾ ಇದ್ದಾರೆ. ಯಾಕಂದರೆ ಶಾಸಕರ ಬಲ ಇದೆಯಾ ಇಲ್ವಾ ಅನ್ನೋಂಥ ಒಂದು ನಿಟ್ಟಿನಲ್ಲಿ ಅನೇಕ ಚರ್ಚೆಗಳು ನಡೀತಾ ಇದ್ವು. ಈಗ ನಿನ್ನೆ ನಡೆದಂಥ ಡಿ ಕೆ ಶಿವಕುಮಾರ್ನ ಒಂದು ಡಿನ್ನರ್ ಪಾಲ್ಟ್ ಡಿನ್ನರ್ ಏನು ಮೀಟ ಮೀಟಿಂಗ್ನಲ್ಲಿ ಪ್ರಮುಖವಾಗಿ ನಲವತ್ತಕ್ಕೂ ಅಧಿಕ ಶಾಸಕರಿದ್ದರು ಅನ್ನೋಂಥ ಮಾಹಿತಿ ಇರ್ತಕ್ಕಂಥದ್ದು. ಇದರಲ್ಲಿ ಹದಿನೈದಕ್ಕೂ ಅಧಿಕ ಶಾ ಸಚಿವರು ಕೂಡ ಈ ಒಂದು ಡಿನ್ನರ್ ನಲ್ಲಿ ಭಾಗವಹಿಸಿ ಭಾಗವಹಿಸಿದ್ದಾರೆ ಅನ್ನೋಂಥ ಮಾಹಿತಿ ಇರ್ತಕ್ಕಂಥದ್ದು. ಇದು ಪ್ರಮುಖವಾಗಿ ಮಾಧ್ಯಮಗಳ ಕಣ್ಣು ತಪ್ಪಿಸುವ ಕಾರಣಕ್ಕಾಗಿ ಒಂದು ಬೆಳಗಾವಿ ನಗರದ ಹೊರವಲಯದಲ್ಲಿರ್ತಕ್ಕಂಥ ದೊಡ್ಡನವರ ಫಾರ್ಮ್ ಹೌಸ್ನಲ್ಲಿ ಇದನ್ನು ಆಯೋಜನೆ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಹೀಗಾಗಿ ಈಗ ಈ ಒಂದು dinner politics ವಿಚಾರವಾಗಿ ಏನು ಸಿ ಎಂ ಆಪ್ತರಾಗಿರ್ಬೋದು, ಜೊತೆಗೆ ಏನು ಪ್ರಮುಖವಾಗಿ ಡಿ ಡಿ ಕೆ ಶಿವಕುಮಾರ್ ಆಪ್ತರಾಗಿರ್ಬೋದು, ಯಾವೆಲ್ಲ ಹೇಳಿಕೆಗಳನ್ನು ಇವತ್ತು ಕೊಡ್ತಾರೆ ಅನ್ನುವಂಥದ್ದು ಬಹಳ ಪ್ರಮುಖವಾಗಿದೆ. ಯಾಕಂದರೆ ಎಲ್ಲರೂ ಕೂಡ ಒಂದು ಡಿನ್ನರ್ ಪಾರ್ಟಿಗೆ ಹೋದರೂ ಕೂಡ ಅಲ್ಲಿ ಯಾವುದೇ ರೀತಿಯ ರಾಜಕೀಯ ಚರ್ಚೆ ಆಗಿಲ್ಲ, ಕೇವಲ ನಾವು ಏನು ಭೋಜನವನ್ನು ಮಾಡಿ ಬಂದಿದ್ದೇವೆ ಅನ್ನುವಂಥ ಮಾತನ್ನು ಮಾತ್ರ ಹೇಳ್ತಾರೆ. ಆದರೆ ಅಸಲಿಯಾಗಿ ಈ dinner politics ಏನಿದೆ, ಈ ಕುರ್ಚಿಯ ಮೇಲೆ ಕಣ್ಣಿಟ್ಟಂಥ ಹಿನ್ನೆಲೆಯಲ್ಲಿ ಈ ಕುರ್ಚಿ ಬ ಏನು ಕಿತ್ತಾಟ ಇದೆ, ಕುರ್ಚಿ ಕಿತ್ತಾಟ ಮುಂದುವರೆದಿರ್ತಕ್ಕಂಥದ್ದು. ಸಿ ನಾಯಕತ್ವ ಬದಲಾವಣೆ ವಿಚಾರದ ಏನು ಅದೊಂದು ನಾಯಕತ್ವ ಬದಲಾವಣೆ ವಿಚಾರ ಏನಿದೆ, ಆ ವಿಚಾರ ಕಾಂಗ್ರೆಸ್ನಲ್ಲಿ ಇನ್ನೂ ಕೂಡ ಒಂದು ಆ ತಿಕ್ಕಾಟ ಮುಂದುವರೆದಿದೆ. ಹೈಕಮಾಂಡ್ ಏನೇ ಸೂಚನೆ ಕೊಟ್ಟರು ಕೂಡ ಆ, ಏನು ಆಂತರಿಕವಾಗಿ ಕುರ್ಚಿ ಕಿತ್ತಾಟ ಮಾತ್ರ ನಿಂತಿಲ್ಲ ನೀತಿ. ಹೀಗಾಗಿ ಈಗ DK Shivakumar ಅವರ ಈ dinner politics ಆಗಿರ್ಬೋದು, ಆ ಕಡೆ ಅತ್ತ ಸಿ ಎಂ siddaramaiah ಅವರ ಅಲ್ಪಸಂಖ್ಯಾತ ನಾಯಕರ ಜೊತೆ ಮಾಡಿದಂಥ ಏನು dinner politics ಆಗಿರ್ಬೋದು, ಇವೆರಡೂ ಕೂಡ ಈಗ ಮತ್ತೊಂದು ರಾಜಕೀಯ ಒಂದು ಆ, ಸಂಚಲನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಈ ಎಲ್ಲ ಇವೆರಡೂ ಬಣಗಳ ಮಧ್ಯೆ ಒಂದು ರಾಜಕೀಯ ತಿಕ್ಕಾಟಕ್ಕೆ ಸಿ ಎಂ ಪುತ್ರ ಯತೀಂದ್ರ ಅವರ ಒಂದು ಹೇಳಿಕೆ ಏನಿದೆ, ಆ ಒಂದು ಕಿಚ್ಚು ಈಗ ಮತ್ತಷ್ಟು ಏನು ಹತ್ತಿ ಉರಿಯಂತೆ ಮಾಡಿದೆ ಅಂತಲೇ ಹೇಳ್ಬೋದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.